ಚಂದನಪ್ಪ ಹರಿಗೆ ಸ್ವೀಟ್ ತಗೋ ಅಂತ ಹೇಳ್ತಾನೆ. ಸ್ವೀಟನ್ನ ತಗೊಂಡು ಸ್ವೀಟ್ ತಿಂತಾನೆ. ಸ್ವೀಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹರಿ ಮನಸ್ಸಲ್ಲೇ ಮಾವನ ಮನೆಗೆ ಹೋದ ತಕ್ಷಣ ಚೆನ್ನಾಗಿ ಭರ್ಜರಿ ಊಟ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಈ ಕಡೆ ಚಂದನನ ಮನೆಯಲ್ಲಿ ಲಗ್ನ ಪತ್ರಿಕೆನ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. ಚಂದನನ ಅಣ್ಣ ದಾಸ್ ಅವ್ರ ತಂದೆಗೆ ಈ ಪತ್ರಿಕೆ ಆಗ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೆ ಯಾವುದೂ ಇಷ್ಟ ಆಗಲ್ಲ. ಚಂದನನ ಅತ್ತಿಗೆನೂ ತೋರಿಸ್ತಾ ಇರ್ತಾರೆ, ಅದನ್ನು ಇಷ್ಟ ಆಗಲ್ಲ. ಅಷ್ಟೊತ್ತಿಗೆ ಚಂದನ ಬರ್ತಾಳೆ. ಬಂದ ತಕ್ಷಣ ದಾಸ್ ಹೇಳ್ತಾನೆ, ಚಂದನ ನೋಡು, ನಿಂಗೆ ಇಷ್ಟ ಆಗಿದ್ದನ್ನ ಪತ್ರಿಕೆನ ಸೆಲೆಕ್ಟ್ ಮಾಡು, ಅದೇ ಪ್ರಿಂಟಿಗೆ ಕೊಡ್ತೀವಿ ಅಂತ ಹೇಳ್ತಾಳೆ. ಆವಾಗ ಚಂದನ ಹೇಳ್ತಾಳೆ, ಇಲ್ಲಿ ನನ್ನ ಇಷ್ಟ ಕಷ್ಟಕ್ಕೆ ಏನೂ ಬೆಲೆ ಇಲ್ಲ, ನಿಮಗೆ ಯಾವ್ದು ಇಷ್ಟ ಉಂಟೋ ಅದೇ ಪ್ರಿಂಟ್ ಮಾಡಿ ಅಂತ ಹೇಳ್ತಾರೆ. ಆವಾಗ ಚಂದನನ ತಂದೆ, ಇಲ್ಲ ಅಮ್ಮ, ನಿಂಗೆ ಯಾವ್ದು ಇಷ್ಟ ಉಂಟೋ ಅದೇ ನಾವು ಪ್ರಿಂಟಿಗೆ ಕಳಿಸೋದು ಅಂತ ಹೇಳ್ತಾರೆ. ನೀವು ನನಗೆ ತುಂಬ ಫೋರ್ಸ್ ಮಾಡಿದರೆ ನಾನೆಲ್ಲ ಪತ್ರಿಕೆನ ಹರಿಬೇಕಾಗುತ್ತೆ ಅಂತ ಹೇಳ್ತಾರೆ. ದಾಸ್ಗೆ ಸಿಟ್ಟು ಬರುತ್ತೆ, ಬೈತಾರೆ. ಆವಾಗ ಚಂದನಪ್ಪ ಅವಳಿಗೇನು ಹೇಳಬೇಡ ಅಂತ ಹೇಳ್ತಾರೆ. ನಿಮಗೇನು ಇಷ್ಟ ಉಂಟೋ ಅದೇ ಮಾಡಿ, ಮುಂದೆ ಏನಾಗುತ್ತೋ ನೋಡೋಣ ಅಂತ ಚಂದನ ಅವ್ರ ತಾಯಿಗೆ ಹೇಳಿ ಹೋಗ್ತಾರೆ. ಅಷ್ಟೊತ್ತಿಗೆ ದಾಸ್, ನಾನು ಪ್ರಿಂಟಿಗೆ ಕೊಡ್ತೀನಿ ಅಪ್ಪ ಅಂತ ಹೇಳ್ತಾರೆ. ಸರಿ, ಇವತ್ತೇ ಪ್ರಿಂಟಿಗೆ ಕೊಡು ಅಂತ ಚಂದನ ತಂದೆ ಹೇಳ್ತಾರೆ. ಈ ಕಡೆ ಹರಿ ಹೊರಗೆ ಕಾರ್ ಹತ್ರ ನಿಂತ್ಕೊಂಡು ಏನು ಊಟ ಇರ್ಬೋದು, ಸ್ಪೆಷಲ್ ಇರ್ಬೋದೇನೋ, ಹೊಟ್ಟೆ ಬೇರೆ ತುಂಬ ಹಸಿವು ಆಗ್ತಿದೆ ಅಂತ ನಿಂತಿರ್ತಾನೆ. ಅಷ್ಟೊತ್ತಿಗೆ ಚಂದನ ಬೇಜಾರಲ್ಲಿ ಬರ್ತಾಳೆ. ಬೇಜಾರಲ್ಲಿ ಬಂದಾಗ ಹರಿ ಕೇಳ್ತಾನೆ, ಏನು ಮೇಡಮ್ ನಿಮ್ಮ ಮನೇಲಿ ಇವತ್ತು ಸ್ಪೆಷಲ್ ಅಂದಾಗ, ಎಲ್ಲರಿಗೂ ಸ್ಪೆಷಲ್, ನನಗೆ ಮಾತ್ರ ಇಲ್ಲ ಅಂತಾರೆ. ಹೌದಾ ಅಂತ ಹೇಳಿ, ನನಗಂತೂ ತುಂಬ ಹೊಟ್ಟೆ ಹಸಿವು ಆಗ್ತಾ ಉಂಟು, ಈ ಊರು ಬೇರೆ ಹೊಸದು, ಈಗ ಹೋಟೆಲ್ ಇರುತ್ತೋ ಇಲ್ವಾ ಅಂತಾರೆ. ಸರಿ ಅಂತ ಇವಳು ಒಳಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ಹರಿ, ಹಾಗಾದರೆ ಬೇಜಾರಾಯ್ತೇನೋ ಮೇಡಮ್ಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ ಊಟ ತಂದು ಹರಿಗೆ ಕೊಡ್ತಾನೆ. ಹರಿ ಊಟ ಮಾಡ್ತಾನೆ.
ಹರಿ ಖುಷಿಯಿಂದ ಹೊಗಳ್ಕೊಂಡು ಊಟ ಮಾಡ್ತಿರ್ತಾನೆ. ತುಂಬ ಚೆನ್ನಾಗಿದೆ ಮೇಡಮ್, ಇದಕ್ಕೆ ಪಿಸ್ತಾ ಗೋಡಂಬಿ ಎಲ್ಲ ಹಾಕಿರ್ತಾರೆ, ಆದರೆ ಅದನ್ನೆಲ್ಲ ತಿಂದ್ಕೊಂಡು ಮಾತ್ರ ಇದನ್ನು ಮಾತ್ರ ಉಳಿಸಿರ್ತಾರೆ ಅಂದಾಗ ಚಂದನಂಗೆ ತುಂಬ ನಗು ಬರುತ್ತೆ ಅದನ್ನು ಕೇಳಿ. ಅಷ್ಟೊತ್ತಿಗೆ ಮೇಡಮ್ ನಾನು ಹೇಳಲಿಲ್ವಾ ನೀವು ನಗಾಡಿದರೆ ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ, ಆದರೆ ನೀವು ನಗಾಡೋದೇ ಇಲ್ಲಲ್ಲ ಅಂತ ಹೇಳ್ತಾರೆ. ಹೇಗೆ ನಗಾಡಲಿ, ನಾಳೆ ನನ್ನ ಮದುವೆ ಹೆಂಗಾದ್ರು ನಿಲ್ಲಿಸಬೇಕು ಅಂತಾರೆ. ಮೇಡಮ್ ನೀವು ಅದ್ರ ಬಗ್ಗೆ ಯೋಚನೆನೇ ಮೇಡಮ್, ಹರಿ ಇರುವಾಗ ಯಾಕೆ ಚಿಂತೆ ಮಾಡ್ತೀರಾ, ಈ ರಿಜಿಸ್ಟರ್ ಮದುವೆನ ನಾನು ನಿಲ್ಲಿಸ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಅಂದರೆ ಯಾರು ಅಂತ ಕೇಳ್ತಾನೆ. ಅವನಿಗೆ ನಗು ಬರುತ್ತೆ. ಹರಿ ಅಂದರೆ ನಾನೇ ಮೇಡಮ್, ನನ್ನ ಹೆಸರೇ ಹರಿ ಅಂತ. ಹೋ ಹೌದಾ, ಗೊತ್ತಾಗಲಿಲ್ಲ ಅಂತಾರೆ. ನೀವು ಎಲ್ಲಿರುವನು ನಿನ್ನ ಹರಿ, ಆ ಕಂಬದಲ್ಲಿರುವನೋ ಈ ಕಂಬದಲ್ಲಿರುವನೋ ಅಂತ ಹುಡುಕಬೇಡಿ ಮೇಡಮ್, ಈ ಹರಿ ಇಲ್ಲೇ ಇದ್ದಾನೆ ನಿಮ್ಮ ಮುಂದೆನೇ, ನೀವೇನು ಯೋಚನೆ ಮಾಡಬೇಡಿ, ಹೆಂಗಾರು ಮಾಡಿ ರಿಜಿಸ್ಟರ್ ಮ್ಯಾರೇಜ್ನ ತಡಿತೀನಿ ಅಂತ ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ ಚಂದನಂಗೆ. ಆಗ ಹೇಳ್ತಾರೆ, ಮೇಡಮ್ ನೀವು ಹೀಗೇ ನಗಾಡ್ತಾ ಇರಿ, ನಾನಿರುವಾಗ ಏನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ, ಸರಿ ಹಾಗಾದ್ರೆ ನೀವು ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿ ಹೋಗ್ತಾಳೆ. ಆವಾಗ ಹರಿ, ಮೇಡಮ್ ನೀವೊಂದು ಹೇಳೋದನ್ನ ಮರ್ತರಲ್ಲ ಅಂತ, ಏನು ಅಂತ, ಗುಡ್ ನೈಟ್ ಅಂತ ಹೇಳ್ತಾಳೆ. ಸರಿ, ಅವನು ಸಹ ಗುಡ್ ನೈಟ್ ಹೇಳಿ ಇವಳು ಗುಡ್ ನೈಟ್ ಹೇಳಿ ಹೋಗ್ತಾಳೆ. ಈ ಕಡೆ ಮುತ್ತು ಕೆಲಸ ಮುಗಿಸ್ಕೊಂಡು ಬರುವಾಗ ಒಬ್ಬರಿಗೆ ಬೈಕ್ ಆಕ್ಸಿಡೆಂಟಾಗಿ ಹೋಗ್ತಾರೆ. ಅಷ್ಟೊತ್ತಿಗೆ ಅವರು ಹಾಗೆ ಬಿದ್ದಿರ್ತಾರೆ. ಮುತ್ತು ಬಂದು ನೋಡ್ತಾನೆ. ನೋಡುವಾಗ ಜ್ಯೋತಿ ತಂದೆ ಆಗಿರ್ತಾರೆ. ಅವರು ನನಗೆ ಗೊತ್ತಿರೋರೆ, ಸ್ವಲ್ಪ ಅವ್ರಿಗೆ ನೀರು ಕೊಡಿ ಅಂತ ಹೇಳ್ತಾರೆ. ಅಲ್ಲಿರೋ ಒಂದು ಹುಡುಗಿ ನೀರು ಕೊಡ್ತಾಳೆ. ನೀರನ್ನ ಕುಡಿಸಿ ಮೂಳೆ ಸ್ವಲ್ಪ ಉಳುಕಿರುತ್ತೆ. ಆ ಉಳುಕಿರೋದನ್ನ ತೆಗೆದು ಟವಲಲ್ಲಿ ಸುತ್ತಕೊಂಡು ಆಟೋದಲ್ಲಿ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಮನೆ ಹತ್ರ ಅವರ ಅಮ್ಮನ ಮತ್ತು ಜ್ಯೋತಿನ ಕರೀತಾರೆ. ಅಷ್ಟೊತ್ತಿಗೆ ಜ್ಯೋತಿ ಮತ್ತು ಜ್ಯೋತಿ ತಾಯಿ ಬರ್ತಾರೆ. ಅಷ್ಟೊತ್ತಿಗೆ ಇದೇನಾಯ್ತಪ್ಪ ಅಂದಾಗ, ಯಾರೋ ಆಕ್ಸಿಡೆಂಟ್ ಮಾಡಿ ಹೋದರು, ಸಮಯಕ್ಕೆ ಸರಿಯಾಗಿ ಇವ್ರು ಬಂದಿದ್ದಕ್ಕೆ ನನ್ನ ಕಾಪಾಡಿದರು ಅಂತ ಜ್ಯೋತಿ ತಂದೆ ಜ್ಯೋತಿ ಹತ್ರ ಹೇಳ್ತಾರೆ. ಜ್ಯೋತಿ ತಾಯಿನೂ ಬಾಪಾ ಒಳಗೆ ಅಂತ ಮುತ್ತುನ ಕರೀತಾರೆ. ಇಲ್ಲ, ತಮ್ಮನವ್ರು ಕಾಯ್ತಾ ಇರ್ತಾರೆ, ನೀವು ಇವ್ರನ್ನ ಜೋಪಾನ ಕರ್ಕೊಂಡೋಗಿ, ನಾಳೆಗೆಲ್ಲ ಸರಿಯಾಗುತ್ತೆ ಅಂತ ಹೇಳಿ ಅವನು ಅಲ್ಲಿಂದ ಹೋಗ್ತಾರೆ. ಜ್ಯೋತಿ ತಂದೆನ ಬಿಟ್ಟು ಹೊರಗೆ ಗೇಟ್ ಹತ್ರ ಬಂದು ಮುತ್ತುನ ನೋಡ್ತಾರೆ. ಆದರೆ ಮುತ್ತು ಅಲ್ಲಿಂದ ಹೋಗಿರ್ತಾರೆ. ಈ ಕಡೆ ಹರಿ ಕಾರ್ನ ಕ್ಲೀನ್ ಮಾಡುವಾಗ ಚಂದನನಪ್ಪ ಬಂದು, ನನ್ನ ಮಗಳು ಮತ್ತು ದಿವ್ಯಾ ದೇವಸ್ಥಾನಕ್ಕೆ ಹೋಗಬೇಕು ಅಂತಿದ್ದಾರೆ, ಸ್ವಲ್ಪ ಕರ್ಕೊಂಡು ಹೋಗಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಹರಿ, ಸ್ವಲ್ಪ ಯಾಕೆ ಸರ್, ಫುಲ್ಲೇ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಒಳ್ಳೆ ತಮಾಷೆ ಮಾಡ್ತೀಯ ಅಂದ್ಕೊಂಡು ಚಂದನನಪ್ಪ ಒಳಗೆ ಹೋಗ್ತಾರೆ. ಈ ಕಡೆ ಚಂದನ ಬಾಲ್ಕನಿ ಹತ್ರ ಆಕಾಶ ನೋಡ್ತಾ ಇರ್ತಾಳೆ. ಆಗ ಅದಕ್ಕೆ ಬಂದು, ಏನಮ್ಮ ಆಸ್ಟ್ರೇಲಿಯಾಕ್ಕೆ ಹಾರೋ ಕನಸು ಕಾಣ್ತಾ ಇರ್ತೀಯ ಅಂತ ಕೇಳ್ತಾಳೆ. ಅಷ್ಟೊತ್ತಿಗೆ ಚಂದನ, ಏನದಕ್ಕೆ ನೀವು ಹೀಗೆ ಹೇಳ್ತೀರ, ಇಲ್ಲ ಸಾರಿ ಸಾರಿ ತಮಾಷೆ ಮಾಡಿದೆ, ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ಅದಕ್ಕೆ ನಾನು ಬರಲ್ಲ, ನೀವು ಹೋಗಿ, ನಂಗೆ ಮನಸ್ಸಿಲ್ಲ ಅಂತಾರೆ. ಇಲ್ಲ ಮಾವ ನಾನು ನೀನು ಹೋಗಬೇಕು ಅಂತ ಹೇಳಿದ್ದಾರೆ, ಬಾ ಹೋಗಿ ಬರೋಣ ಅಂದಾಗ, ಇಲ್ಲ ಅದಕ್ಕೆ ಅವ್ರು ಹೇಳ್ದಂಗೆ ಕೇಳೋಕ್ಕಾಗಲ್ಲ, ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತಾಳೆ. ಬಾ ಸ್ವಲ್ಪ ದೇವಸ್ಥಾನಕ್ಕೆ ಹೋದರೆ ಮನಸ್ಸು ಚೇಂಜ್ ಆಗುತ್ತೆ, ಮನಸ್ಸು ಹಗುರ ಆಗುತ್ತೆ, ಬಾ ಅಂತ ಕರೀತಾಳೆ. ನನಗೋಸ್ಕರ ಬಾ ಅಮ್ಮ ಅಂತ ಕರೀತಾಳೆ. ಅಷ್ಟೊತ್ತಿಗೆ ಚಂದನ ದಿವ್ಯಾ ಹೊರಡ್ತಾರೆ. ಈ ಕಡೆ ಹರಿ ಕಾರೆಲ್ಲ ಮತ್ತೊಂದು ಸಲ ಕ್ಲೀನ್ ಮಾಡಿ ರಾಘವೇಂದ್ರ ಸ್ವಾಮಿಗೆ ಹೂವನ್ನೆಲ್ಲ ಇಟ್ಟು ಕಾಯ್ತಾ ಇರ್ತಾನೆ. ಅಷ್ಟೊತ್ತಿಗೆ ದಿವ್ಯಾ ಮತ್ತು ಚಂದನ ಬರ್ತಾರೆ. ದಿವ್ಯಾನ ಕಾರಲ್ಲಿ ಕೂರಿಸಿ ಎಲ್ಲ, ಚಂದನನ ಕಾರಲ್ಲಿ ಕೂರಿಸಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ದೇವರ ಹತ್ರ ಚಂದನ, ದೇವರೇ ಈ ಮದುವೆನ ಹೆಂಗಾರು ಮಾಡಿ ನಿಲ್ಲಿಸಪ್ಪ ಅಂತ ಬೇಡ್ತಾ ಇರ್ತಾಳೆ. ಈ ಕಡೆ ಹರಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಾಂಗ್ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಚಂದನ ಬಂದು ಕರಿತಾಳೆ, ಹರಿ ಹರಿ ಅಂತ. ಅವನಿಗೆ ಕೇಳೋದೇ ಇಲ್ಲ. ಮತ್ತೆ ಕೇಳಿ, ಹೇಳಿ ಮೇಡಮ್, ಪೂಜೆ ಇಷ್ಟು ಪಕ್ಕ ಆಯಿತಾ ಅಂತ ಕೇಳ್ತಾಳೆ. ಇಲ್ಲ, ಅದಕ್ಕೆ ಪೂಜೆ ಮಾಡಿಸ್ತಿರ್ತಾರೆ ಅಂತ ಹೇಳ್ತಾರೆ. ಸರಿ ಹಾಗಾದರೆ ಮೇಡಮ್ ಯಾಕೆ ಇಷ್ಟು ಚಿಂತೆಯಲ್ಲಿದ್ದೀರಿ ಅಂದಾಗ, ಚಿಂತೆ ಇರೋದೇ ಏನು, ಹೇಗಾದ್ರು ಮಾಡಿ ಇದು ಮದುವೆ ನಿಲ್ಲಿಸ್ಬೇಕಲ್ಲ ಅಂದಾಗ, ಮೇಡಮ್ ನೀವು ನಾನು ನಿನ್ನೆನೇ ಹೇಳಲಿಲ್ವಾ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ನಿಲ್ಲಿಸ್ತೀನಿ ಅಂತ ಹೇಳಿದೆ ತಾನೇ ಅಂತ ಹೇಳ್ತಾನೆ ಚಂದನ ಹತ್ರ. ಚಂದನ ಮತ್ತೆ ಟೆನ್ಷನಲ್ಲೇ ಇರ್ತಾಳೆ. ಅಷ್ಟೊತ್ತಿಗೆ ಹರಿ ಕೇಳ್ತಾನೆ, ಯಾಕೆ ಮೇಡಮ್ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಸುಮ್ಮನೆ ಇರೋಕ್ಕಾಗಲ್ಲ ನನಗೆ, ನಂಗೆ ಚಿಂತೆ ಆಗ್ತಾ ಉಂಟು ಅಂತಾಳೆ. ಅದಕ್ಕೆ ಹರಿ ಹೇಳ್ತಾನೆ, ಏನೂ ಯೋಚನೆ ಮಾಡಬೇಡಿ ಮೇಡಮ್, ಎಲ್ಲ ಸರಿ ಆಗುತ್ತೆ ಅಂತ ಹೇಳ್ತಾನೆ. ಆವಾಗ ಚಂದನ ಕೇಳ್ತಾಳೆ, ನೀವು ಯಾಕೆ ನಮ್ಮ ಮನೆಯವರೇ ನನ್ನ ಮದುವೆ ಆಗೋ ಹುಡುಗನಿಗೆ ಚೂರು ಕಾಳಜಿ ಇಲ್ಲದಾಗ ನೀವು ಯಾಕೆ ಅಷ್ಟು ನನ್ನ ಬಗ್ಗೆ ಕಾಳಜಿ ತೋರಿಸ್ತೀರಾ ಅಂದಾಗ ಹರಿ ಹೇಳ್ತಾನೆ, ನಾನು ಹುಟ್ಟಿದಾಗಿಂದ ನಮ್ಮಮ್ಮ ನೋಡಿಲ್ಲ, ಆದರೆ ಊರವರೆಲ್ಲ ನಮ್ಮಮ್ಮ ತುಂಬ ಗಟ್ಟಿಗಿತ್ತಿ, ಒಳ್ಳೆಯವರು ಅಂತೆಲ್ಲ ಹೇಳ್ತಿದ್ರು, ಸ್ವಾಭಿಮಾನಿ ಅಂತೆಲ್ಲ ಹೇಳ್ತಿದ್ರು ಅವ್ರ ಬಗ್ಗೆ. ಅದನ್ನು ನಾನು ನಿಮ್ಮಲ್ಲಿ ನೋಡಿದೆ. ನಿಮ್ಮಂಥ ಒಳ್ಳೆಯ ಹುಡುಗಿಗೆ ಅರಮನೆಯಲ್ಲಿರೋ ಗಿಣಿಗೂ ಊರಲ್ಲಿರೋ ಹದ್ದಿಗೂ ಜೋಡಿ ಮಾಡ್ತಿದ್ದಾರೆ, ಅದು ನಂಗೆ ತುಂಬ ಇಷ್ಟ ಆಗ್ತಿಲ್ಲ. ಹಾಗಾಗಿ ಮೇಡಮ್ ನೀವು ಚೆನ್ನಾಗಿರಬೇಕು, ಇಲ್ಲಿ ದೇವಸ್ಥಾನದಲ್ಲಿದ್ದೀರಾ, ನಗಾಡ್ತಾ ಇರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವರಿಬ್ಬರು ನಗಾಡ್ತಾ ಮಾತಾಡ್ತಿರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.